ಮಾಡೋದಕ್ಕೂ
ಎರಡನೇ ಏರ್ಪೋರ್ಟ್ ಏನು ತುಮಕೂರಲ್ಲಿ ಆಗುತ್ತೆ ಸರ್? ತಾವು ಪ್ರಸ್ತಾವನೆ ಇಟ್ಟಿದ್ದೀರಿ, ಏನಾದ್ರು ಇದೆಯಾ
ಕೇಳ್ತಾ ಇದ್ದೀವಿ ನಾವು. ನಮ್ಮ ಅಹವಾಲು ಹೇಳಬೇಕಲ್ಲ ನಮಗೆ. ನಮಗೇನಂದರೆ ಆ ಭಾಗದಲ್ಲಾದರೆ ಸುಮಾರು ನಾರ್ದರ್ನ್ ಕರ್ನಾಟಕದಿಂದ ಬರೋರಿಗೆಲ್ಲ ಅನುಕೂಲ ಆಗುತ್ತೆ. ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆರಡು ಡಿಸ್ಟ್ರಿಕ್ಟು ಬರುತ್ತೆ, ತುಮಕೂರು ಅದು ಹೋಗುತ್ತೆ. ಆ ಭಾಗದಲ್ಲಾದರೆ ಬೇಗ ಅವರಿಗೆ ಅನುಕೂಲ ಆಗುತ್ತೆ. ಆಮೇಲೆ ಕನೆಕ್ಟಿವಿಟಿ ಕೂಡ ಈ ಈಗಿರುವ ಏರ್ಪೋರ್ಟ್ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೂ ಕನೆಕ್ಟ್ ಮಾಡ್ಕೋಬೋದು ಅಂತ. ಅವರು ಟೆಕ್ನಿಕಲಿ ಏನು ಮಾಡ್ತಾರೆ ನೋಡ್ಬೇಕು.
ಸರ್? ಈಗ
ನೀವು ಮೆಟ್ರೋ ಬೇರೆ ಕೇಳಿದ್ರಿ ಸರ್, ಅದೇನು ಇಲ್ಲಿವರೆಗೆ ಏನು?
ಮೆಟ್ರೋದ್ರು ನಡೀತಾ ಇದೆ, ಡಿ ಪಿ ಆರ್ ಇನ್ನೂ ಫೈನಲೈಸ್ ಆಗಿಲ್ಲ. ಡಿ ಪಿ ಆರ್ಗೆ ಹೈದರಾಬಾದ್ ಕಂಪನಿ ಕೊಟ್ಟಿದ್ದಾರೆ, ಅವರು ಡಿ ಪಿ ಆರ್ ಇನ್ನೂ ಸಬ್ಮಿಟ್ ಮಾಡಿಲ್ಲ. ಮಾಡಿದ ಮೇಲೆ ತೀರ್ಮಾನ ತಗೊಳ್ತೀವಿ. ಪಿ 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 ಮಾಡಲ್ನಲ್ಲಿ ಸರ್ಕಾರದ್ದೇನು ಇನ್ವೆಸ್ಟ್ಮೆಂಟ್ ಇರಲ್ಲ. ಅದ ನಂತರ ಡಿ ಪಿ ಆರ್ ಬಂದ ನಂತರ ಗೌರ್ಮೆಂಟ್ ಆಫ್ ಇಂಡಿಯಾಗೆ ಪರ್ಮಿಷನ್ ಕೇಳಬೇಕಾಗುತ್ತೆ. ಯಾಕೆಂದರೆ ನಾವಲ್ಲಿ ರೋಡಿನ ಮಧ್ಯದಲ್ಲಿ ಹೋಗೋದಾದರೆ ಮೀಡಿಯನ್ನಲ್ಲಿ ಅವ್ರು ಪರ್ಮಿಷನ್ ಕೊಡಬೇಕಾಗುತ್ತೆ.
ಮುಖ್ಯಮಂತ್ರಿಗಳ ಜೊತೆಗೆ ಮೈಕ್ರೋ ಫೈನಾನ್ಸ್ ಬಗ್ಗೆ ಸಭೆ ಆದ್ಮೇಲೂ ಕೂಡ ಸಾಕಷ್ಟು ದೌರ್ಜನ್ಯಗಳು ನಡೀತಾನೆ ಇದಾವೆ. ಇದಕ್ಕೆ ಅಂದ್ರೆ ಪೊಲೀಸರಿಗೆ ಇನ್ಸ್ಟ್ರಕ್ಷನ್ಸ್ ಆಗಿರ್ಲಿಲ್ವಾ ಅವತ್ತು, ಅಥವಾ ಈ ತರ ಮಾಡುವವರಿಗೆ ಕಡಿವಾಣ ಹಾಕ್ಬೇಕು?
ಇಲ್ಲ, ಪೊಲೀಸರಿಗೆಲ್ಲ ಇನ್ಸ್ ಸಿ ಒಂದೇನಾಗ್ತದೆ ಅಂತಂದರೆ ಪೊಲೀಸಿಗೆ ಯಾರಾದರೂ ಕಂಪ್ಲೇಂಟ್ ಕೊಡ್ಬೇಕು ಹಿಂಗಾಗಿದೆ ಅಂತ, ತಕ್ಷಣ ಅವರು ಆ್ಯಕ್ಟ್ ಮಾಡ್ತಾರೆ. ನಾವು ಅದನ್ನೇ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ, ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಬೇಕು ಅಂತೇಳಿ. ಸುವಮೋಟೋ ತಗೋಬೇಕು ಅಂತೇಳಿ ಮೊನ್ನೆ ಮೀಟಿಂಗ್ ಆದಾಗ ಕೂಡ ತಿಳಿಸಿದ್ದೀವಿ. ಒಂದು ವೇಳೆ ಗಮನಕ್ಕೆ ಬಂದರೆ ಇಮಿಡಿಯೇಟಾಗಿ ನೀವು ಆ್ಯಕ್ಟ್ ಮಾಡಬೇಕು ಅಂತೇಳಿ. ಇವತ್ತು ಅದಕ್ಕೆ ಸಭೆ ಕರೆದಿದ್ದೀವಿ. ನಾವೇನೋ ಆರ್ಡಿನೆನ್ಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇವತ್ತು ಆರ್ಡಿನೆನ್ಸ್ ಡ್ರಾಫ್ಟ್ ಬಗ್ಗೆ ಡಿಸ್ಕಷನ್ಸ್ ಮಾಡಿ ತಕ್ಷಣ ನಾವು ಅದನ್ನು ಗವರ್ನರಿಗೆ ಕಳಿಸ್ಕೊಡ್ತೀವಿ. ಈ ಮಧ್ಯೆ ಎಲ್ಲ ಡಿ ಸಿಗಳಿಗೂ ಕೂಡ ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಹೋಗಿದೆ, ಎಲ್ಲ ಎಸ್ ಪಿಗಳಿಗೂ ಕೂಡ ಇನ್ಸ್ಟ್ರಕ್ಷನ್ ಹೋಗಿದೆ. ಇದನ್ನು ಕಂಟ್ರೋಲ್ ಮಾಡ್ತೀವಿ, ಬಿಡೋದಿಲ್ಲ ಬಿಡೋದಿಲ್ಲ.
ಈಗ ಸಹಾಯವಾಣಿ ಆರಂಭ ಆಗಿದೆ ಸರ್, ಇನ್ನು ಅದು ನಂಬರ್ ಏನು?
ಈಗ ಪ್ರಾರಂಭ ಮಾಡ್ತಾ ಇದ್ದಾರೆ. ಈಗ ನಮ್ಮ ಡ್ರಾಫ್ಟಲ್ಲಿ ಕೂಡ ಡೆಪ್ಯೂಟಿ ಕಮಿಷನರ್ಸ್ಗೆ ಹೆಚ್ಚು ಪವರ್ ಕೊಡಬೇಕು ಅಂತೇಳಿ, ಅದಕ್ಕೆ ಯಾವುದೋ ಒಂದು ವಿಂಗ್ ಇರ್ ಮಾಡಬೇಕು ಅನ್ನೋದು ಕೂಡ ನಾವು ಪ್ರಸ್ತಾಪ ಮಾಡಿದ್ದೇವೆ. ಅದನ್ನು ತೀರ್ಮಾನ ಆದಮೇಲೆ ಅದಕ್ಕೆ ಆರ್ಡಿನೆನ್ಸ್ ತರೋದು, ಸೆಷನ್ವರೆಗೂ ವೆಯ್ಟ್ ಮಾಡೋದು ಬೇಡ. ಕಂಪನಿಯವರ ಕಡೆಯಿಂದ ಔಟ್ಸೋರ್ಸ್ ಮಾಡಿ ಅವ್ರೇನು ಮಾಡ್ತಾರೆ ಅಂತಂದರೆ ಹೋಗಿ ಫೋರ್ಸ್ಫುಲ್ಲಾಗಿ ಅವ್ರನ್ನ ಕೆಲವ್ರನ್ನೆಲ್ಲ ಕರ್ಕೊಂಡೋಗಿ ಗೂಂಡಾಗಳ ಥರ ಅವ್ರನ್ನ ವರ್ತನೆ ಮಾಡಿಕೊಂಡು ಮಾಡ್ತಾರೆ. ಅದು ಮಾಡಬಾರ್ದು, ಮಾಡಿದರೆ ನಿಮ್ಮ ಮೇಲೆ ಕ್ರಮ ತೊಗೊತೀವಿ ಅಂತ ಕೂಡ ಸಿ ಸಿ ಎಮ್ ಅವರು ಹೇಳಿದರು. ಯಾರು ಆ ಏಜೆನ್ಸಿ ಯಾವುದಿದೆ, ಯಾವ ಮೈಕ್ರೋ ಫೈನಾನ್ಸಿಂದ ಆ ಥರ ಮಾಡ್ತಿದ್ದಾರೆ ಅವ್ರ ಮೇಲೇ ನಾವು ಕ್ರಮ ತೊಗೊತೀವಿ, ಇಂಡಿವಿಜುವಲ್ಸ್ಗಿನ್ನ ಹೆಚ್ಚಾಗಿ ಅಂತೇಳಿ ಹೇಳಿದ್ದಾರೆ. ಅದನ್ನು ಮಾಡ್ತೀವಿ, ಬಿಡೋದಿಲ್ಲ.